Congress ಮೋಸ ಮಾಡುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ. Congress ಮೋಸ ಮಾಡುತ್ತೆ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್. Congress ಅವರನ್ನ ಮಂತ್ರಿ ಮಾಡೋ ಸೌಜನ್ಯ ತೋರ್ಲಿಲ್ಲ. ಹಾಸನದಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. Jagadish Shettar ಅವರು Congress ತೊರೆದು BJP ಗೆ ಸೇರ್ಪಡೆಗೊಂಡಿದ್ದಾರಲ್ಲ, ಆ ಕುರಿತು Congress ಸೇರಿಸಿಕೊಳ್ಳೋ ವೇಳೆ ಬಹಳ ಉತ್ಸಾಹವನ್ನ ತೋರಿಸಿತ್ತು. ಸಿಎಂ ಆಗಿದ್ದವರು, ವಿಪಕ್ಷ ನಾಯಕರು ಕೂಡ ಆಗಿದ್ರು, ಆದ್ರೆ ಅವರನ್ನ Congress ಸರಿಯಾಗಿ ನಡೆಸಿಕೊಳ್ಳಿಲ್ಲ. Jagadish Shettar BJP ಸೇರ್ಪಡೆ ಸಂತೋಷವನ್ನ ತಂದಿದೆ ಅಂತ ಹೇಳಿ ಮಾಜಿ ಪ್ರಧಾನಿ ಎಚ್ ಡಿ ಡಿ ಹೇಳಿದ್ದಾರೆ.
ನಾನು ಯಾರ ಬಗ್ಗೆನೂ ನಿಂದನೆ ಮಾಡಲ್ಲ. ಆದರೆ ಒಬ್ಬ ಮಾದರಿ ಮುಖ್ಯಮಂತ್ರಿಯಾಗಿ ರಾಜ್ಯಕ್ಕೆ ಸುಮಾರು ಒಂದು ಕಾಲು ವರ್ಷ ಸಮರ್ಥ ನಾಯಕನಾಗಿ ಕೆಲಸ ಮಾಡಿದಂಥ Jagadish Shettar, ವಿರೋಧ ಪಕ್ಷದ ನಾಯಕನಾಗಿ ಕೆಲಸ ಮಾಡಿದಂಥ Jagadish Shettar ನ ನೀವು ಪಕ್ಷಕ್ಕೆ ಕರ್ಕೊಂಡು ಬಂದು ಒಂದು ಮಂತ್ರಿ ಕೆಲಸ ಕೊಡ್ಲಿ. Congress ಹೇಗೆ ಮೋಸ ಮಾಡುತ್ತೆ ಅನ್ನೋದಕ್ಕೆ ಈ ಉದಾಹರಣೆನೇ ಸಾಕು. ಕುಮಾರಸ್ವಾಮಿಗೆ ಗುಲಾಂ ನಬಿ ಆಜಾದ್ ಗೇರೆಟ್ ನಿಮ್ಮ ಮಗನೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ನಾನು ಕೂಡುದು ಅಂತ ಹೇಳಿದೆ. ಖರ್ಗೆ ಅವರು ಮಾಡಿ, ಮುನಿಯಪ್ಪನು ಮಾಡಿ, ಪರಮೇಶ್ವರನು ಮಾಡಿ, ನನ್ನ ಮಗ ಕೂಡುದು. ಅವತ್ತು ಪ್ರಾಣ ತೆಗೆದು ನೀವು ಮಾಡಿ ಕುಮಾರಸ್ವಾಮಿ ಹದಿಮೂರು ತಿಂಗಳಿಗೆ ಹದಿನೆಂಟು ಜನ ಕಳಿಸಿ ಕುಮಾರಸ್ವಾಮಿನ ತೆಗೆದು. ವಾಜಪೇಯಿ ನನ್ನ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ನಿನ್ನ ಉಳಿಸ್ತೀನಿ ಅಂತ ಹೇಳಿದ್ರು. ಓಪನ್ ಇದು Congress ಇನ ದೌರ್ಬಲ್ಯ. ಆದ್ರಿಂದಲೇ ಈ ದೇಶದಲ್ಲಿ Congress ನೆಲ.